ಹತ್ತಿಕಾಯಿ ಅಂತೂ ರೆಡಿ ಅದು ಇಲ್ಲಿ. ಏನು ಗೊತ್ತಾ, ಯಜಮಾನ್ರು ಬಂದ್ರಲ್ಲ ಹೊರಗಡೆ, ಅವ್ರು ಬಂದ ಅಂತ ಹೇಳಿ ಕೂತಾಳೆ ಇಲ್ಲಿ. ಇಲ್ಲಿ ನೋಡಿ, ಮಜ್ಜಿಗೆ ಸಾಂಬಾರು ಮಾಡೀನಿ, ಊಟ ಬೇಡಂತೆ. ಅಲ್ಲಿ ನೋಡಿ, ನನಗೆ ಸಾಂಬಾರು ಮಾಡೋಕ್ಕಾಗಲ್ಲ ಅಂದೆ, ಆದರೂ ಮಜ್ಜಿಗೆ ಸಾಂಬಾರು ಮಾಡಂದೆ ಫ್ರೆಂಡ್ಸ. ಶ್ರೇಯಾ, ಚಿಟ್ಟೆ ಮೈ ಮೇಲೆ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ನೋಡು. ಶ್ರೇಯಮ್ಮ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಇದೇ ಕೆಲಸ ಮಾಡ್ತಾಯಿದ್ದಾಳೆ. ಇಲ್ಲಿ ಎಲ್ಲ ಅವಳ ಬುಕ್ಸ್ ಏನು ಫುಲ್ ಆಗಿತ್ತಲ್ಲ, ಎಲ್ಲ ಗೋಣಿಚೀಲ ತುಂಬಿಸಿ ಇಟ್ಟಿದ್ದಾಳೆ ನೋಡಿ, ಎಷ್ಟು ಗುಜ್ರಿಗೆ ಅಂತೀಗ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ಲು, ಕಾಟ್ ಮೇಲಿದೆ ಅವಳದು. ಇಲ್ಲೆಲ್ಲ ಇದೇನಿತ್ತಲ್ಲ ಕಾಟ್ ಅಂತೀನಿ, ಸಾರಿ, ಟೇಬಲ್ಲು ಫುಲ್ ಇತ್ತು, ಕ್ಲೀನ್ ಮಾಡಿ ಇಲ್ಲಿ ಇಟ್ಟಿದ್ದಾಳೆ ನೋಡಿ. ನೋಡಿ ಇಲ್ಲಿ ಎಲ್ಲ ಎಷ್ಟು ದಿನ ಓದ್ಲಿಕ್ಕೆ ಬೇಕಂತೇಳಿ, ಸೆಕೆಂಡ್ PUCದೆಲ್ಲ ಓದ್ಲಿಕ್ಕೆ ಬೇಕಂಥೇಳಿ ಇಟ್ಕೊಂಡಿದ್ಲು. ಈಗ ಎಲ್ಲ ಇದರಲ್ಲಿ ಇಟ್ಲು. ಸ್ವಲ್ಪ ಅವ್ರ ತಮ್ಮನಿಗೆ ಬೇಕಾಗುವಂಥದ್ದೆಲ್ಲ ಇಟ್ಟಿದ್ದಾಳೆ. ಮತ್ತು ಇನ್ನೊಬ್ರು ಹೇಳಿದ್ದಾರೆ ಅವಳ ಬುಕ್ಸ್ ಎಲ್ಲ ಅವರಿಗೆ ಕೊಡಲಿಕ್ಕೆ ಅಂಥೇಳಿ ಇಟ್ಟಿದ್ದಾಳೆ ಫ್ರೆಂಡ್ಸ್. ಈಗ ಸ್ವಲ್ಪ ಕೆಲಸ ಇದೆ, ಇವೊಂದಿಷ್ಟು ಬಟ್ಟೆಗಳು ಮಡ್ಚೋದಿದೆ. ಇಲ್ಲೊಂದು ಸೀರೆ ಫಾಲ್ ಹಾಕ್ಲಿಕ್ಕೆ ಬಂದಿದೆ, ಫಾಲ್ ಹಾಕಬೇಕು, ನೋಡ್ತೀನಿ, ಆದರೆ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ಸೀರೆಗೆ ಫಾಲ್ ಹಾಕಾಕತ್ತೇನೆ ಫ್ರೆಂಡ್ಸ. ಇಲ್ಲಿ ಒಂದು ಸೈಡು ಇಲ್ಲೇನು ಅಂಚಿ ಬರುತ್ತಲ್ಲ, ಇಲ್ಲಿ ನಾನು ಮಿಷನ್ ಹೊಲಿಗೆ ಹಾಕೀನಿ, ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಮಿಷನ್ ಹೊಲಿಗೆ ಬಂದಿದೆ. ಹಾಗೆ ಇಲ್ಲಿ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ. ಈ ಥರ ಗುಂಡು ಪಿನ್ ಹಾಕ್ಕೊಂಡು ಕೈಯಿಂದ ಹೆಮ್ಮಿಂಗ್ ಕಾಣ್ತಿರ್ಬೋದು ನೋಡಿ ಇಲ್ಲಿ ನಿಮಗೆ. ಈ ಥರ ನಾನು ಇದೇ ಥರ ಹಾಕ್ತೇನೆ ಫಾಲ್ ಯಾವಾಗಲೂ. ಇದು ನಂದಲ್ಲ ಸೀರೆ, ನಮ್ಮ ಅಮ್ಮಾರ್ದು ಫ್ರೆಂಡ್ಸ. ಹಾಕಿ ಕೊಡು ಅಂತೇಳಿ ಕೊಟ್ಟು ಒಂದು ವಾರ ಆಯಿತು. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಹಾಕಿರಲಿಲ್ಲ. ಈಗ ಎಲ್ಲ ಇಟ್ಕೊಂಡು ಕೂತಿದ್ದೀನಿ ಇಲ್ಲಿ. ಈಗ ಇನ್ನೊಂದು ಸ್ವಲ್ಪ ಇದೆ, ಇಷ್ಟೇ ಇದೆ ನೋಡಿ ಇಲ್ಲಿವರೆಗೂ. ಇಷ್ಟು ಹಾಕಿ ಕೊಟ್ಬಿಡ್ತೀನಿ. ಏನಾದರೂ ಬೇರೆ ಬೇರೆ ಕೆಲಸಗಳದಾವು. ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ, ನೋಡಬೇಕು, ಕಾಣ್ತಿರ್ಬೋದು ನಿಮಗೆ ಬಿಸಿಲು. ಅಂದರೆ ಅಷ್ಟೊಂದು ಬಿಸಿಲೇನಿಲ್ಲ, ಬಟ್ಟೆದು ಹಾರಾಕಿವಿ, ಸ್ವಲ್ಪ ಬಿಸಿಲಿದೆ, ಬೆಳಕು ಬಿದ್ದಿದೆ. ಆ ದಿನ ಸಿಕ್ಕಾಪಟ್ಟೆ ಮಳೆ ಆಗ್ತಿತ್ತು, ಇವತ್ತು ಅಷ್ಟೊಂದೇನಿಲ್ಲ, ನೋಡಬೇಕು. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಓಂಕಾಳು ಅಂದರೆ ಅಜ್ವಾಯಿನ, ಎರಡನ್ನೂ ಇಲ್ಲಿ ನಾನು ತೊಗೊಂಡಿದ್ದೇನೆ. ಎರಡನ್ನೂ ಈಗ ಮಿಕ್ಸ್ ಮಾಡ್ಕೋತೇನೆ. ಇದನ್ನು ಒಂದು ಕುಟಾಣಿ ತೊಗೊಂಡು ಅದರಲ್ಲಿ ಸ್ವಲ್ಪ ತರಿ ತರಿಯಾಗಿ, ಜಾಸ್ತಿ ಏನು ಬೇಡ, ಕೈಯಲ್ಲಿ ಆದರೂ ತಿಕ್ಕಿ ಹಾಕ್ಬೋದು, ಇಲ್ಲಾಂದರೆ ಈ ಥರ ನಾವು ಕುಟ್ಕೊಂಡಾದರೂ ತಗೋಬೋದು. ಸ್ವಲ್ಪ ಕುಟ್ಟಿದ್ರೆ ಪರಿಮಳ ಚೆನ್ನಾಗಿ ಬರುತ್ತೆ ಮತ್ತು ಜೀರ್ಣ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕುಟ್ಟಿ ಇದನ್ನು ಎತ್ತಿಟ್ಕೋತೀನಿ ಒಂದು ಕಡೆ ಸೈಡಿಗೆ. ಇಲ್ಲೊಂದು ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಹತ್ತಿಕಾಯಿ ಮಾಡಲಿಕ್ಕೆ ನಾನಿಲ್ಲಿ ಕಾಯಿ ಮೆಣಸು, ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ನೋಡಿ, ಒಂದು ಈರುಳ್ಳಿಯಲ್ಲಿ ಅರ್ಧ ಕಟ್ ಮಾಡ್ತೀವಲ್ಲ, ಅದರಲ್ಲಿ 4 ಭಾಗ ಅಷ್ಟೇ ಮಾಡೋದು. ತುಂಬಾನೇ ದಪ್ಪ ಬೇಕು, ಚಿಕ್ಕದಲ್ಲ. ಕಾಯಿ ಮೆಣಸು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಪುದೀನ ಹಾಗೆ ಕರಿಬೇವು ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಪುದೀನ, ಕರಿಬೇವು ಮತ್ತೆ ಸ್ವಲ್ಪ ಇದ್ರೆ ಇದು ಹಾಕಬೇಕಾಗತ್ತೆ ನಾವು. ಸಬ್ಸಿಗೆ ಸೊಪ್ಪಿದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ, ಪುದೀನ ಹಾಕಲೇಬೇಕು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ಪೀಸನ್ನು ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನ ಈರುಳ್ಳಿನ, ಈರುಳ್ಳಿ ದೊಡ್ಡ ದೊಡ್ಡ ಪೀಸ್ ಬೇಕು. ಸಣ್ಣ ಸಣ್ಣದು ಮಾಡಿದ್ರೆ, ಉದ್ದ ಮಾಡಿದ್ರೆ ಪಕೋಡ ಆಗತ್ತೆ, ಹತ್ತಿಕಾಯಿ ಆಗಲ್ಲ. ಇದಕ್ಕೆ ದೊಡ್ಡ ದೊಡ್ಡ ಪೀಸನೇ ಬೇಕು. ಒಂದು ಪೀಸಿಂದನೇ ಹತ್ತಿಕಾಯಿ ಆಗೋದು. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನಾನು. ಈಗ ಕಾಯಿ ಮೆಣಸು ಉಪ್ಪು ಎಲ್ಲ ಹಾಕಿದ್ನೆಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಎಲ್ಲ ಕಾಯಿ ಖಾರ ಮತ್ತು ಉಪ್ಪು ಮಿಕ್ಸ್ ಆಗಬೇಕು. ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ. ಮತ್ತೆ ಈ ಥರ ನಾವು ಕೈಯಿಂದ ಸ್ವಲ್ಪ ಹಿಚ್ಕಿದ್ರೆ ಅದು ಪಳಕ್ ಬಿಚ್ಚುತ್ತೆ ನಮಗೆ ಈರುಳ್ಳಿದು, ಮತ್ತೆ ಉಪ್ಪ ಖಾರ ಕೂಡುತ್ತೆ ಅನ್ನೋದಕ್ಕೋಸ್ಕರ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಬಿಡುತ್ತೆ. ಈ ಥರ ನಾವು ಚೆನ್ನಾಗಿ ಇದನ್ನ ಹಿಚ್ಕೋಬೇಕಾಗತ್ತೆ. ಇದಕ್ಕೆ ಈಗ ನಾನಿಲ್ಲಿ ಇನ್ನೊಂದು ಬೌಲನ್ನು ತಗೋತೇನೆ, ಬೇರೆದು ದೊಡ್ಡದು ಸ್ವಲ್ಪ. ಇಲ್ಲಿ ನೋಡಿ, ಒಂದು 2 ಬಟ್ಲದಷ್ಟು ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟು, ಪ್ಯೂರ್ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಆವಾಗಲೇ ನಾವು ಈರುಳ್ಳಿ ಕೂಡ ಉಪ್ಪು ಹಾಕೊಂಡಿವಿ, ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ನಾವೆಲ್ಲಿ ಇಲ್ಲಿ ಜೀರಿಗೆ ಅಜವಾನ ಕುಟ್ಟಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಈಗ ಇದನ್ನ ಮಿಕ್ಸ್ ಮಾಡ್ಕೋತೇನೆ ಹಿಟ್ಟಿನೊಟ್ಟಿಗೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ತಾ ಇದ್ದೀನಿ. ಸೋಡಾ ಪುಡಿ ಆಪ್ಷನಲ್ ಇದು, ಹಾಕೊಳ್ಳೋದಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬಿಡಿ, ಇದು ನೀವು ಪರವಾಗಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಹಿಟ್ಟನ್ನ ಕಲಸ್ಕೋತೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಂಟಿಲ್ಲದಾಗೆ ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ಕಲಸ್ಕೋತೀರಿ ಅಷ್ಟು ಒಳ್ಳೇದು. ಹಿಟ್ಟನ್ನ ಒಂದು ಸ್ವಲ್ಪ ಹಿಂಗ ತಟ್ಟಿ ತಟ್ಟಿ ಕಲಸ್ಬೇಕಾಗತ್ತೆ. ಹಿಟ್ಟು ಹಗುರವಾಗಿ ಚೆನ್ನಾಗಿ ಬರುತ್ತೆ. ಅವಾಗ ಹತ್ತಿಕಾಯಿ ಅಂತೂ ಸೂಪರ್ ಆಗಿ ಬರುತ್ತೆ ನೋಡಿ. ಇಷ್ಟು ಗಟ್ಟಿ ಇದ್ರೆ ಸಾಕು. ಈ ತರ ಮಾಡ್ಕೊಳ್ಳಿ. ಸ್ವಲ್ಪ ಹಿಟ್ಟು ಹಗುರಾಗಿ ಚೆನ್ನಾಗಿ ಬರುತ್ತೆ. ಒಂದು 2ರಿಂದ 3 ನಿಮಿಷ ಆದರೂ ಮಿನಿಮಮ್ ಒಂದೇ ಇದರಿಂದ ಬಿಡಲ್ದೆ ತಿರುಗಿಸ್ಕೋಬೇಕು. ನಾನು ತಿರುಗಿಸಿಟ್ಟಿದ್ದೆ, ತೋರಿಸ್ತಾ ಇದ್ದೀನಿ. ಇಲ್ಲಿ ಹಿಟ್ಟಿಗೆ ಸ್ವಲ್ಪ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ನಾವು ಎಣ್ಣೆ ಕಾಯಿಸಿ ಹಾಕಬೇಕು. ಅದೇ ನಾವು ಏನು ಹತ್ತಿಕಾಯಿ ಕರಿತೀವಿ ನೋಡಿ, ಅದೇ ಎಣ್ಣೆನೆ, ಅಡಿಗೆ ಎಣ್ಣೆನೆ ಇಲ್ಲಿ ಕಾದಿರುವಂಥದ್ದು ಹಾಕ್ತಾ ಇದ್ದೀನಿ. ಕೈ ಸುಡ್ತಿರುತ್ತೆ ನೋಡಿ, <laughs> ನೀವು ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ. ಎಣ್ಣೆ ಯಾಕೆ ಹಾಕ್ತೀವಪ್ಪ ಅಂದರೆ ಇಲ್ಲಿ ಹತ್ತಿಕಾಯಿ ನಮಗೆ ಗರಿ ಗರಿಯಾಗಿ ಬರಬೇಕು, ಮತ್ತೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ತದೆ. ಈ ಥರ ಕಾಯಿಸಿ ಎಣ್ಣೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಹತ್ತಿಕಾಯಿ ಒಳಗಡೆ ಬೇಯುತ್ತೆ, ನಮಗೆ ಕರಿಯುತ್ತೆ. ಇಲ್ಲಿ ಹಿಟ್ಟೇನು ರೆಡಿ ಮಾಡಿಟ್ಟಿದ್ನೆಲ್ಲ, ಅದಕ್ಕೆ ನಾವು ರೆಡಿ ಮಾಡಿಟ್ಟಿರೋಂಥ ಈರುಳ್ಳಿ ಎಲ್ಲ ಹಾಕ್ತಾ ಇದ್ದೀನಿ ನೋಡಿ. ಅದಕ್ಕೆ ಇನ್ನು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಇದನ್ನು ಒತ್ತಿ ಒತ್ತಿ ಎಲ್ಲ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಹೆಚ್ಚಿಗೆ ಹೆಚ್ಚಿಗೆ ಸುಮ್ಮ ಮೇಲ್ಗಡೆದಷ್ಟೇ ಹಿಟ್ಟು ಹತ್ತಿದರೆ ಸಾಕು ನಮಗೆ. ಜಾಸ್ತಿ ಹಿಟ್ಟಿದು ತಗೊಳ್ಳಲ್ಲ ಹತ್ತಿಕಾಯಿ. ನೋಡಿ, ಇಷ್ಟೀಗ ರೆಡಿಯಾಗಿದೆ ಈ ಹಿಟ್ಟು. ಒಂದು ಸೈಡಿಗೆ ನಾನಿಲ್ಲಿ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಆ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಹತ್ತಿಕಾಯಿ ನೋಡಿ, ಸ್ವಲ್ಪ ಜಾಸ್ತಿ ಕೈಯಲ್ಲಿ ತಗೊಂಡು ಅಲ್ಲಲ್ಲೇ ಸ್ವಲ್ಪ ಈ ಥರ ಬಿಡ್ಬೇಕು ನೋಡಿ. ಅದು ಈರುಳ್ಳಿನ ದಪ್ಪದಾಗ ಕಟ್ ಮಾಡಿ ಹಾಕಿರೋದ್ರಿಂದ ಆ ಥರ ಬರುತ್ತೆ ಅದು ತಾನಾಗೇನೆ. ತುಂಬ ಚೆನ್ನಾಗಿ ಎಷ್ಟು ಎಣ್ಣೆಯಲ್ಲಿ ಹಿಡಿಯುತ್ತೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಇದು ಈರುಳ್ಳಿ ಥರ ದೊಡ್ಡ ದೊಡ್ಡದಾಗಿ ಇದ್ರಾಗಿ ಬರಲ್ಲ. ನಾವು ಈರುಳ್ಳಿ ಯಾವ ಸೈಜಲ್ಲಿ ಕಟ್ ಮಾಡಿರ್ತೀವಿ ಆ ಸೈಜ್ ಅಷ್ಟೇ ಬೀಳುತ್ತೆ ನಮ್ಮ ಕೈಯಿಂದ ಹೊರತದು, ದಪ್ಪ ದಪ್ಪದೆಲ್ಲ ಬೀಳಲ್ಲ. ಹತ್ತಿಕಾಯಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಜಿಟಿ ಜಿಟಿ ಮಳೆ ಬರುವಾಗ ಅದು ಸಾಯಂಕಾಲ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ. ಮತ್ತು ಇದಕ್ಕೆ ಕಡಲೆ ಹಿಟ್ಟನ್ನು ಜಾಸ್ತಿ ತೊಗೊಂಡಿರಲ್ಲ ಫ್ರೆಂಡ್ಸ್, ಈರುಳ್ಳಿ ದಪ್ಪ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಹತ್ತಿಕಾಯಿ ಹಾಕಿ ಒಂದೆರಡು ನಿಮಿಷ ಬಿಟ್ಟೆ. ಈಗ ತಿರುಗಿಸಿ ಹಾಕೊಳ್ತಾ ಇದ್ದೀನಿ ನೋಡಿ. ಎರಡು ಸೈಡು ಚೆನ್ನಾಗಿ ಇದು ಕರಿಬೇಕು. ಫುಲ್ಲು ಕರೆದು ಗರಿ ಗರಿ ಆಗುತ್ತೆ. ಆವಾಗ ಎತ್ತಿ ತಕೊಂಡ್ರೆ ಸಾಕು. ಇದು ದಾವಣಗೆರೆ ಸ್ಪೆಷಲ್ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿ ಅಷ್ಟೇ ಇರುತ್ತೆ. ಇದ್ರೊಟ್ಟಿಗೆ ಮಂಡಕ್ಕಿದು ಸುಸ್ಲ ಒಂದಿದ್ರೆ ಸಾಕು ನೋಡಿ. ನೀವು ಮಾಡ್ಕೊಂಡು ತಿನ್ನಿ. ಹತ್ತಿಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಸುಸ್ಲ ಒಂದು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಇದು. ಎರಡು ಸೈಡ್ ಕರೆದ ನಂತರ ಈ ಥರ ಕಲರ್ ಚೇಂಜ್ ಆಗುತ್ತೆ ನಮಗೆ. ಈಗ ಇದು ಎರಡು ಸೈಡು ಕರೆದಿದೆ. ಇದನ್ನು ಎತ್ತಿ ಒಂದು ಪ್ಲೇಟಿಗೆ ಎಣ್ಣೆ ಬಸ್ಕೊಂಡು ತಕೊಂಡ್ಬಿಡ್ತೇನೆ ನೋಡಿ. ಎಣ್ಣೆ ಬಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ತಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡ್ತೇನೆ. ಸೂಪರ್ ಆಗುತ್ತೆ ಇದು, ಟೇಸ್ಟ್ ಅಂತೂ ಸೂಪರ್ ಇರುತ್ತೆ ನೋಡಿ. ಈಗ ಇದೆಲ್ಲವನ್ನು ನಾನೀಗ ತಕೊಂಡ್ಬಿಡ್ತೇನೆ, ಎತ್ತಿಟ್ಕೊಂಡ್ಬಿಡ್ತೇನೆ ಒಂದು ಪ್ಲೇಟಿಗೆ. ಇದು ಚಾ ಒಟ್ಟಿಗೆ ನಾನು ಚಾ ಕೂಡ ಮಾಡಿಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಚಾ ಒಟ್ಟಿಗೆ ಸೂಪರ್ ಅಂದರೆ ಸೂಪರ್, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಜಿಟಿ ಜಿಟಿ ಮಳೆ ಬರುವಾಗ ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಪೀಸ್ ಬರ್ತವೆ, ದೊಡ್ಡ ದೊಡ್ಡದು ಬರಲ್ಲ ಫ್ರೆಂಡ್ಸ್. ಇದು ಬಜ್ಜಿ ಥರ ಅಲ್ಲ, ಇದು ಡಿಫ್ರೆಂಟ್ ಆಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗ್ಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ. ನೋಡಿ, ಯಜಮಾನ್ರು ಕೂಡ ಬಂದರು ಫ್ರೆಂಡ್ಸ್. ಏನು ತಂದ್ರಿ?
ಬಾಳೆಹಣ್ಣು, ಪೇಪರು.
ಹಾಂ, ಇಲ್ಲಿ ತಂದಾರ ನೋಡಿ. ನಮ್ಮ ಅಮ್ಮರ ಮನೆ ಬಾಳೆಹಣ್ಣು ತಂದಾರ. ನಮ್ಮಲ್ಲಂತೂ ಗೊನೆ ಬಿಡ್ತಾ ಇದೆ. ಇದೇನ್ರಿ ಹಣ್ಣಾಗಿರುವಂಥ ಬಾಳೆಹಣ್ಣು ತೋರಿಸ್ತೇನೆ ಫ್ರೆಂಡ್ಸ್. ಆಮೇಲೆ ನಮ್ಮ ಮೇಡಮವ್ರು ಏನು ಮಾಡತ್ತಾರ ಬರ್ರಿ. ಏನು ಮಾಡತ್ತೀರಿ ಮೇಡಮರ? ಅಲ್ಲ, ಬಜ್ಜಿ ಅಲ್ಲ ಕಣೆ, ಹತ್ತಿಕಾಯಿ. ನೋಡಿ, ಶ್ರೇಯಾಮ ಹತ್ತಿಕಾಯಿ ಮಾಡ್ತಾ ಇದ್ದಾಳೆ ಇವತ್ತು ಸ್ಪೆಷಲ್ಲು. ತುಂಬಾ ಚೆನ್ನಾಗಿರುತ್ತೆ ಇದು. ತೆಗಿ, ತಿರ್ಗಿಸಿ ತಕ್ಕೊಂಬಿಡು. ನೋಡಿ, ಇದನ್ನು ಹಿಡ್ಕೊ ಕೈಯಲ್ಲಿ.
ಅವಳಿಗೆ ಅದೇನು ಹೇಳೋದು ಗೊತ್ತಿಲ್ಲ ಫ್ರೆಂಡ್ಸ, ವಾಯ್ಸ್ ನಾನು ಕೊಡ್ತೇನೆ ಆಮೇಲೆ. ಅವಳಿಗೆ ಮಾಡಂತ ಹೇಳಿದ್ದೆ, ಮಾಡ್ತಾಯಿದ್ದಾಳೆ. ಎಲ್ಲ ನಾನು ಮಾಡಿ ಹೋದದ್ದು ಹಾಕ್ತಾಯಿದ್ದಾಳೆ ಅಷ್ಟೇ ಅವಳು. ಇವತ್ತು ಹತ್ತಿಕಾಯಿ ಬರುತ್ತೆ ಸ್ಪೆಷಲ್ಲಾಗಿ, ತುಂಬ ಚೆನ್ನಾಗಿರುತ್ತೆ ಇದು ಅಲ್ಲ? ಟೇಸ್ಟ್ ಮಾಡಿದೆಯಾ? ಇನ್ನೂ ಇಲ್ಲ. ನೋಡಿ, ರೆಡಿ ಅದು ಫ್ರೆಂಡ್ಸ್ ಹತ್ತಿಕಾಯಿ. ಈ ಥರ ನೋಡಿ ಈಗ ರೆಡಿ ಅದು. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ಬೇಕು, ತೋರಿಸ್ತೇನೆ, ಮತ್ತೆ ಸಿಗ್ತೇನೆ. ಹತ್ತಿಕಾಯಿ ಅಂತೂ ರೆಡಿ ಅದು. ಇಲ್ಲಿ ಏನು ಗೊತ್ತಾ, ಯಜಮಾನ್ರು ಬಂದ್ರಲ್ಲ ಹೊರಗಡೆ, ಅವ್ರು ಬಂದ್ರಂತೇಳಿ ಶ್ರೇಯಾ ಓಡಿ ಅಲ್ಲಿಗೆ ಹೋದ್ಲು. ನಾನು ಸರ್ವ್ ಮಾಡಿ ಈ ತಟ್ಟೆಯಲ್ಲಿ ತೋರಿಸಿದ್ದೆ ನಿಮಗೆ. ಅದಕ್ಕೆ ಯಜಮಾನ್ರು ಬಂದ್ರಂಥೇಳಿ ಶ್ರೇಯಾ ಬಿಟ್ಟು ಹೋದ್ಲು. ಟೈರಸ್ ಮೇಲೆ ಸ್ವಲ್ಪ ಒಳಗಡೆ ನೀರು ಬರ್ತಾಯಿದೆ, ನಿಂತಿಲ್ಲ ಎಲ್ಲೂ ನೀರು, ಆದರೂ ನೀರು ಬರ್ತಾಯಿದೆ ನಮಗೆ. ಅದಕ್ಕೆ ಎಲ್ಲಿ ಅಂಥೇಳಿ ನೋಡಲಿಕ್ಕೆ ಯಜಮಾನ್ರು ಟೈರಸ್ ಹತ್ತಿದ್ದಾರೆ. ಶ್ರೇಯಾ ಕೂಡ ಅಲ್ಲಿಗೆ ಓಡಿದ್ಲು, ಅಮ್ಮ ನೀನೇ ಮಾಡ್ಕೊ ಅಂತೇಳಿ. ಅದಕ್ಕಾಗಿ ಮತ್ತೆ ನಾನೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ಫ್ರೆಂಡ್ಸ, ಈ ಹತ್ತಿಕಾಯಿ ನಾನು ಫಸ್ಟ್ ಟೈಮ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಬೇಕು. ಮಾಡಿದ ಮೇಲೆ ಕಮೆಂಟ್ ಹಾಕಿ ನನಗೆ. ಟೇಸ್ಟ್ ಒಂಥರ ಬೇರೆಯೇ ಬರ್ತಾಯಿದೆ, ನನಗೇನು ಬಜ್ಜಿ ಥರ ಅನಿಸಿಲ್ಲ. ಬಜ್ಜಿ ಚಹಾದೊಟ್ಟಿಗೆ ಅಂತೂ ಸೂಪರಾಗಿದೆ. ಚಿಕ್ಕ ಚಿಕ್ಕದು ಮಸ್ತಾಗಿರುತ್ತೆ ಇದು. ನೋಡಿ, ಟ್ರೈ ಮಾಡಿ ಒಮ್ಮೆ. ಇದಷ್ಟು ಕರೆದ ಮೇಲೆ ನಾನು ಹೋಗ್ತೇನೆ ಟೈರಸ್ ಮೇಲೆ, ಏನು ಮಾಡ್ತಾಯಿದ್ದಾರೆ ನೋಡಿ ಬರ್ತೇನೆ. ಇದು ಯಾವ ಥರ ಚಿಟ್ಟೆ ನೋಡಿ, ಚಿಟ್ಟೆ ಮೈ ಮೇಲೆ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ. ಶ್ರೇಯಾ, ಶ್ರೇಯಾ, ಚಿಟ್ಟೆ ಮೈ ಮೇಲೆ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ನೋಡು. ಹೌದಾ ಫ್ರೆಂಡ್ಸ್, ಇದು ನಮ್ಮ ಕಿಚನ್ ರೂಮಲ್ಲಿದೆ ಈಗ. ಕಿಚನ್ ರೂಮಲ್ಲಿ ನೋಡಿ, ಕಿಚನ್ ರೂಮಲ್ಲಿ ಹಾರಿ ಬಂದು ಕೂತಿದೆ. ಇರಲಿ, ಮುಟ್ಟಿದರೆ ಪಾಪ ಸಾಯ್ತೆ. ಇರದೇ 2-3 ದಿನ ಜೀವಂತ ಇರುತ್ತೆ ಅದು ಅಲ್ಲ? ಬೇಡ, ಅಲ್ಲೇ ಇರಲಿ, ಅದು ಹೋಗುತ್ತೆ ಪಾಪ.
ಹೌದಾ?
ಏನು ಬೇಕಾಗಿತ್ತು ಹೇಳಿ.
ನಾನು ಗೋವಾಕ್ಕೆ ಹೋಗ್ತಾ ಇದ್ದೀನಿ ನಾನು ಅದಕ್ಕೆ.
ಫ್ರೆಂಡ್ಸ, ಈಕಿಗೆ ಊಟ ಬೇಡ ಅಂತ ಹೇಳಿ ಕೂತಾಳೆ ಇಲ್ಲಿ. ಇಲ್ಲಿ ನೋಡಿ, ಮಜ್ಜಿಗೆ ಸಾಂಬಾರು ಮಾಡೀನಿ, ಊಟ ಬೇಡಂತೆ. ಅಲ್ಲಿ ಬಜ್ಜಿ ಇವುದಾವ ಹತ್ತಿಕಾಯಿ. ಯಜಮಾನ್ರು ಕೂತಾರೆ, ಡ್ರೆಸ್ ಹಾಕೊಂಡಿಲ್ಲ, ಬೇಡ. ನೋಡಿ, ಇಷ್ಟೊಂದು ಮಳೆ ಇದ್ರೂ ಕೂಡ ಅವ್ರು ಡ್ರೆಸ್ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಸೆಕೆ ಆಗುತ್ತೆ ಅಂತ ಅವ್ರಿಗೆ. ನೋಡಿ, ಮಜ್ಜಿಗೆ ಸಾಂಬಾರು ಮಾಡಿದ್ನಿ ಈಗ ರಾತ್ರಿ ಊಟಕ್ಕೆ. ಇದರೊಟ್ಟಿಗೆ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಸಾಂಬಾರು ಗಟ್ಟಿ ಆಗಬೇಕು. ಇದರೊಟ್ಟಿಗೆ ಬಿಸಿ ಬಿಸಿ ಪುರಿ ಆಗಬೇಕು ಅಲ್ಲ ರೀ? ಬೆಟಗೇರಿ ಚಟ್ನಿ ಥರ ಮಸ್ತಾಗತ್ತೆ. ಸಾಕೇನ?
ಒಂಚೂರು.
ನೋಡಿ, ನನಗೆ ಸಾಂಬಾರು ಮಾಡೋಕ್ಕಾಗಲ್ಲ ಅಂದೆ, ಆದರೂ ಮಜ್ಜಿಗೆ ಸಾಂಬಾರು ಮಾಡಂದೆ ಫ್ರೆಂಡ್ಸ, ಮಾಡಿದೆ. ಇದರದ್ದು ಟೇಸ್ಟನೇ ಬೇರೆ ಮಜ್ಜಿಗೆ ಸಾಂಬಾರ್ದು. ಅವರು ಸೆಟ್ಕೊಂಡು ಕೂತ್ಕೊಂಡು ಅಳ ಕೂತ್ಕೊಳ್ಳಿ ಫ್ರೆಂಡ್ಸ್, ಆಕೆ ಅಲ್ಲೇ. ಬೇಡ ಅಂತವಳಿ ಬಿಡೋಳಕ ಮತ್ತೆ ಯಾಕೆ ಕರಿತೀರಿ? ಬಾ ಊಟಕ್ಕೆ. ಅಯ್ಯಯ್ಯೋ ನಿದ್ದೆ ನಿದ್ದೆ, ಅಯ್ಯಯ್ಯೋ ಅಪ್ಪಾರ ನಿದ್ದೆ ನೋಡ್ರಿ ಅಲ್ಲಿ. ಬಾರಮ್ಮ, ಚಿಕನ್ ಬೇಕಾ? ಚೀ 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 ಚೀ. ಇಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾರೂ ತಿನ್ನೋದಿಲ್ಲ, ಸುಮ್ಮನೆ ಅಂದೆ. ಅವಳಿಗೆ ಹಸು ಇಲ್ಲಂತೆ. ಸಾಯಂಕಾಲ ಇದನ್ನು ಬಜ್ಜಿ, ಇದು ಹತ್ತಿಕಾಯಿ ಮತ್ತು ಚಾ ಕುಡ್ದಿದ್ಲಲ್ಲ, ಅವಳಿಗೆ ಹೊಟ್ಟೆ ತುಂಬಿದೆ ಅಂತೆ, ಬೇಡಂತೆ. ನೋಡಿ ಈಗ ಊಟ ಮಾಡ್ತೀವೋ, ಅನ್ನ ಮಜ್ಜಿಗೆ ಸಾಂಬಾರು ಹತ್ತಿಕಾಯಿ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.